ಓಂ ಆಂಜನೇಯಾಯ ವಿದ್ಮಹೇ ವಾಯುರೂಪಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜೆ ಶಿವಪ್ರಕಾಶ್, astrovastu ಬೆಂಗಳೂರು. ಯಾರು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಬೆಲ್ ಐಕನ್ನ ಹಿಟ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರು ಬುಧ ಲಗ್ನದಲ್ಲಿದ್ದರೆ ಲಗ್ನ ಬಲ ಎಂದು ಹೇಳಿದ್ದೇವೆ. ಆದರೆ ಯಾಕೆ ಶುಭ ಗ್ರಹಗಳಾದ ಬುಧ ಗುರು ಇಬ್ಬರೇ ಲಗ್ನದಲ್ಲಿದ್ದಾಗ ಗುರು ಬುಧ ಎರಡು ಗ್ರಹಗಳೇ ಶುಭ ಗ್ರಹಗಳು ಎಂದು ಯಾಕೆ ಪರಿಗಣಿಸಿದ್ದಾರೆ? ಲಗ್ನದಲ್ಲಿದ್ದಾಗ ಬುಧ ಗುರು ಲಗ್ನ ಬಲವಾಗುತ್ತದೆ ಎಂದು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಆದರೆ ಬುಧ ಗುರು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಲಗ್ನ ಬಲವಾಗಬೇಕಾದರೆ ಶುಕ್ರ ಮತ್ತು ಚಂದ್ರನನ್ನು ಯಾಕೆ ಬಿಟ್ಟಿದ್ದಾರೆ ಎಂದು ಮೊದಲು ತಿಳಿದುಕೊಳ್ಳಬೇಕು. ಕೆಲವು ಗ್ರಹಗಳಿಗೆ ಆಧಿಪತ್ಯಗಳಲ್ಲಿ ಬಂದಾಗ ಒಂದು ನಾಲ್ಕು ಏಳು ಹತ್ತು, ಕೆಲವು ಲಗ್ನಗಳಿಗೆ ಶುಭಾಧಿಪತ್ಯ ಬಂದು ಒಂದು ಆಧಿಪತ್ಯ ಆರು ಎಂಟು ಹನ್ನೆರಡನೇ ಆಧಿಪತ್ಯ ಬರುತ್ತದೆ. ಇಲ್ಲದೆ ಹೋದಲ್ಲಿ ಒಂದು ಐದು ಒಂಬತ್ತು ತ್ರಿಕೋನಗಳ ಆಧಿಪತ್ಯ ಬಂದು ಒಂದಕ್ಕೆ ಅಷ್ಟಮಾಧಿಪತ್ಯ ಷಷ್ಠ ಅಥವಾ ಹನ್ನೆರಡನೇ ಆಧಿಪತ್ಯ ಬರುತ್ತದೆ. ಹೀಗಿದ್ದರೂ ಸಹ ಬುಧ ಮತ್ತು ಗುರು ಲಗ್ನದಲ್ಲಿದ್ದಾಗ ಲಗ್ನವು ಬಲವಾಗುತ್ತದೆ. ಮಿತ್ರಗ್ರಹಗಳು ನಿಮಗೆಲ್ಲ ತಿಳಿದಿರುವಂತೆ ಗುರುವರ್ಗ ಮಿತ್ರಗ್ರಹಗಳಲ್ಲಿ ಮೇಷ, ವೃಶ್ಚಿಕ, ಕಟಕ, ಸಿಂಹ, ಧನುಸ್ಸು, ಮೀನ ಇದು ಗುರು ವರ್ಗ ಗ್ರಹಗಳಲ್ಲಿ ಮಿತ್ರವರ್ಗ ಗ್ರಹಗಳು. ಶನಿ ವರ್ಗ ಗ್ರಹಗಳಲ್ಲಿ ವೃಷಭ, ತುಲಾ, ಮಿಥುನ, ಕನ್ಯಾ ಹಾಗೆಯೇ ಮಕರ, ಕುಂಭ ಈ ಗ್ರಹಗಳು ಮಿತ್ರವರ್ಗ ಗ್ರಹಗಳು. ಈ ಲಗ್ನಗಳಲ್ಲಿ ಗುರುವರ್ಗ ಲಗ್ನಗಳಲ್ಲಿ ಮೇಷ, ವೃಶ್ಚಿಕ ಹಾಗೆಯೇ ಸಿಂಹ, ಕಟಕ, ಧನುಸ್ಸು, ಮೀನ ಈ ವರ್ಗ ಗ್ರಹಗಳಲ್ಲಿ ಗುರುವು ಲಗ್ನದಲ್ಲಿದ್ದಾಗ ಶೇಕಡ ನೂರರಷ್ಟು ಮಿತ್ರಗ್ರಹವಾಗಿ ಲಗ್ನ ಬಲವಾಗುತ್ತದೆ. ಆದರೆ ಶನಿವರ್ಗ ಗ್ರಹಗಳಾಗಿ ವೃಷಭ, ತುಲಾ ಮತ್ತು ಮಿಥುನ, ಕನ್ಯಾ, ಮಕರ, ಕುಂಭ ಈ ವರ್ಗಗಳಲ್ಲಿ ಬುಧನಿದ್ದಾಗ ಅಲ್ಲಿ ಲಗ್ನ ಬಲವಾಗುತ್ತದೆ. ಶನಿವರ್ಗ ಗ್ರಹಗಳಲ್ಲಿ ಬುಧನು ಲಗ್ನದಲ್ಲಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ಲಗ್ನ ಬಲವಾಗುತ್ತದೆ. ಹಾಗೆಯೇ ಲಗ್ನ ಬಲವಾಗದೆ ಒಳ್ಳೆ ಫಲಗಳನ್ನು ಕೊಡಲು ಸಾಧ್ಯವಿಲ್ಲ. ಕಾರಣ ಯಾಕೆಂದರೆ ಲಗ್ನಾಧಿಪತಿ ತನ್ನ ಮಿತ್ರವರ್ಗದಲ್ಲಿದ್ದು ಅಥವಾ ಉಚ್ಚ ಕ್ಷೇತ್ರಗಳಲ್ಲಿದ್ದಾಗ ಲಗ್ನ ಬಲವಾಗುತ್ತದೆ. ಆದರೆ ಲಗ್ನಾಧಿಪತಿ ಮರೆಯಾಗಿದ್ದು ಆರು ಎಂಟು ಹನ್ನೆರಡು ಮತ್ತು ಹೀಗೆ ಮೂರನೇ ಸ್ಥಾನದಲ್ಲಿ ಮೂರು ಆರು ಎಂಟು ಹನ್ನೆರಡು ಈ ಸ್ಥಾನಗಳಲ್ಲಿದ್ದಾಗ ಮರೆಯ ಸ್ಥಾನಗಳು ಈ ಸ್ಥಾನಗಳಲ್ಲಿದ್ದಾಗ ಲಗ್ನಾಧಿಪತಿಯೇ ಮರೆ ಮರೆಯಾಗಿರುವುದರಿಂದ ಲಗ್ನ ಬಲವಾಗುವುದಿಲ್ಲ. ಹಾಗೆಯೇ ಲಗ್ನಾಧಿಪತಿಗೆ ಸ್ವಕ್ಷೇತ್ರಗಳಲ್ಲಿದ್ದು ಬುಧನೇ ಆಗಲಿ ಗುರುವೇ ಆಗಲಿ ಲಗ್ನದಲ್ಲಿದ್ದಾಗ, ಉದಾಹರಣೆಗೆ ಕುಂಭ ಲಗ್ನಕ್ಕೆ ಕುಂಭದಲ್ಲಿ ಬುಧನಿದ್ದು ಹನ್ನೆರಡರಲ್ಲಿ ಶನಿ ಇದ್ದರೆ ಇದು ಲಗ್ನ ಬಲವಾಗುತ್ತದೆ. ಯಾಕೆಂದರೆ ಶನಿ ಸ್ವಕ್ಷೇತ್ರದಲ್ಲಿದ್ದಾನೆ. ಶನಿಗೆ ಎಂಟು ಮತ್ತು ಹನ್ನೆರಡನೇ ಸ್ಥಾನಗಳು ಕಾರಕ ಸ್ಥಾನಗಳು. ಆಯು ಮತ್ತು ವ್ಯಯ ವ್ಯಯಕ್ಕೆ ಕಾರಕನಾಗುತ್ತಾನೆ ಲಗ್ನಾಧಿ ಶನಿಯು. ಹೀಗಿದ್ದಾಗ lagna ಬಲವಾಗುತ್ತದೆ. ಅಲ್ಲದೆ ಲಗ್ನಾಧಿಪತಿಗೆ ಶುಭ ಗ್ರಹಗಳ ದೃಷ್ಟಿ ಇದ್ದಲ್ಲಿ, ಯಾವುದೇ ಗ್ರಹಕ್ಕಾಗಲಿ ಗುರುವಿನ ದೃಷ್ಟಿ ಇದ್ದಲ್ಲಿ lagna ಬಲವಾಗುತ್ತದೆ. ಹೀಗೆ ಶೇಕಡ ನೂರರಷ್ಟು ಬಲವಾಗಬೇಕಾದರೆ ಶನಿಯನ್ನು ಶನಿಯು ಲ ಲಗ್ನಾಧಿಪತಿಯಾಗಿ ಶನಿಯು ಲಗ್ನದಲ್ಲಿದ್ದಾಗ ಆಗಲೂ ಸಹ ಶನಿಯು ತನ್ನ ಕಾರಕತ್ವಗಳಲ್ಲಿ ಅಷ್ಟಮ ಮತ್ತು ವ್ಯಯಕಾರಕಗಳಲ್ಲಿ ಒಂದು ಭಾವದ ದುಷ್ಫಲವನ್ನು ಕೊಟ್ಟೆ ಕೊಡುತ್ತಾನೆ. ಹಾಗಾಗಿ lagna ಬಲವಾಗುವುದೆಂದರೆ ಹೀಗೆ: ಲಗ್ನಾಧಿಪತಿ ಬುಧ ಮತ್ತು ಗುರು ಇಬ್ಬರೂ ಸಹ ಒಂದೇ ರಾಶಿಯಲ್ಲಿದ್ದಾಗ lagna ಬಲವಾಗುತ್ತದೆ. ಆದರೆ ಗುರುವಿನ ಜೊತೆ ಪಾಪಗ್ರಹಗಳ ಸಂಬಂಧ ಬಂದಲ್ಲೂ ಸಹ ಗುರುವು ಅದನ್ನು ತೆಗೆದುಕೊಳ್ಳುವುದಿಲ್ಲ ಪಾಪತ್ವವನ್ನು. ಆ ಅಶುಭ ಗ್ರಹಗಳು ಸಹ ಶುಭ ಶುಭ ಶುಭತ್ವವನ್ನು ಹೊಂದುತ್ತವೆ. ಆದರೆ ಬುಧನು ಲಗ್ನದಲ್ಲಿದ್ದಾಗ ಜೊತೆಗೆ ಶನಿ ಇದ್ದಲ್ಲಿ ಅದು lagna ಬಲವಾಗುವುದಿಲ್ಲ. ಕಾರಣ ಶ ಬುಧನು ಯಾವ ಗ್ರಹದೊಂದಿಗೆ ಸಂಬಂಧವಿರುತ್ತದೋ ಆ ಗ್ರಹದ ಭಾವದಂತೆ ಫಲಗಳನ್ನು ಬುಧನು ಕೊಡುತ್ತಾನೆ. ಬುಧನು ಒಂಟಿಯಾಗಿದ್ದು ಶುಭ ಗ್ರಹಗಳ ದೃಷ್ಟಿ ಇದ್ದಲ್ಲಿ lagna ಬಲವಾಗುತ್ತದೆ. ಹೀಗೆ ತೆಗೆದುಕೊಳ್ಳಬೇಕು ನೀವು. lagna ಬಲವಾಗುತ್ತದೆ ಎಂದು ಲಗ್ನಾಧಿಪತಿ ಆರು ಎಂಟು ಹನ್ನೆರಡರಲ್ಲಿದ್ದಾಗ ಇಲ್ಲೂ ಸಹ lagna ಬಲವಾಗುವುದಿಲ್ಲ. lagna ಬಲವಾಗುವುದೆಂದರೆ ಲಗ್ನಾಧಿಪತಿ ಕೇಂದ್ರಗಳಲ್ಲಿ ಅಥವಾ ಒಂದು ಐದು ಒಂಬತ್ತನೇ ಸ್ಥಾನಗಳಲ್ಲಿದ್ದಾಗ ಶೇಕಡ ನೂರರಷ್ಟು ಬಲವಾಗುತ್ತದೆ. ಬುಧ ಮತ್ತು ಗುರು ಇಬ್ಬರು ಇಬ್ಬರಲ್ಲಿ ಒಬ್ಬರು ಬುಧನೊಂದಿಗೆ ಪಾಪಗ್ರಹಗಳ ಯುತಿ ಇರಬಾರದು. ಶುಭ ಗ್ರಹಗಳ ಯುತಿ ಇದ್ದಲ್ಲಿ ಒಳ್ಳೆಯದು. ಶುಕ್ರ ಮತ್ತು ಚಂದ್ರ, ವೃದ್ಧಿ ಚಂದ್ರ ಶುಕ್ಲ ಪಕ್ಷದಿಂದ ಪಂಚಮಿಯಿಂದ ಕೃಷ್ಣ ಪಕ್ಷದ ಪಂಚಮಿವರೆಗೂ ವೃದ್ಧಿ ಚಂದ್ರನಾಗುತ್ತಾನೆ, ಶುಭನಾಗುತ್ತಾನೆ. ಹಾಗೆಯೇ ಬುಧ ಮತ್ತು ಶುಕ್ರ ಗುರು ಈ ಗ್ರಹಗಳು ಲಗ್ನದಲ್ಲಿದ್ದರೂ lagna ಬಲವಾಗುತ್ತದೆ. ಆದರೆ ಪಾಪಗ್ರಹಗಳ ಜೊತೆ ಲಗ್ನದಲ್ಲಿ ರವಿ, ಕುಜ, ಶನಿ, ರಾಹು, ketu ಈ ಈ ಗ್ರಹಗಳು ಯುತಿಯಾದಲ್ಲಿ ಪಾಪತ್ವವನ್ನು ಲಗ್ನಾಧಿಪತಿ ಕೊಡುತ್ತದೆ. ಹೀಗೆ lagna ಬಲವಾಗುವುದು ಎಂದರೆ ಇದರಲ್ಲಿ ತುಂಬ ಎಕ್ಸೆಪ್ಷನ್ಸ್ ಇದೆ. ಏಕಾಏಕಿ ನೀವು lagna ಬಲವಾಗಿದೆ ಎಂದು ತೆಗೆದುಕೊಳ್ಳಲು ಬರುವುದಿಲ್ಲ. ಗುರುವು ಅಶುಭ ಗ್ರಹಗಳೊಂದಿಗೆ ಇದ್ದಾಗಲೂ ಸಹ ಗುರುವು ತನ್ನ ಕಾರಕಗಳನ್ನು ಬಿಡುವುದಿಲ್ಲ. ಶುಭತ್ವವನ್ನು, ಆ ಪಾಪಗ್ರಹಗಳ ಅಶುಭಗಳನ್ನು ಸಹ ಗುರುವು ತೆಗೆದುಹಾಕಲು ಸಮರ್ಥನಿರುತ್ತಾನೆ. ಹಾಗಾಗಿ ಗುರುವಿಗೆ ಮಾತ್ರ ಒಂದು ಅಷ್ಟು ಶಕ್ತಿ ಇದೆ. ಆದರೆ ಬುಧನಿಗೆ ಯಾವುದೇ ಗ್ರಹದ ಜೊತೆಗೆ ಯುತಿಯಾದಾಗ ಆ ಗ್ರಹದಂತೆ ವರ್ತಿಸುತ್ತದೆ. ಬುಧನು ಒಂಟಿಯಾಗಿದ್ದು ಲಗ್ನದಲ್ಲಿದ್ದಾಗ, ಅದು ಮಿತ್ರ ಅಧಿಪತಿಗಳ ರಾಶಿಗಳಲ್ಲಿದ್ದಾಗ, ಬುಧನು ವೃಷಭ, ತುಲಾ, ಮಿಥುನ, ಕನ್ಯಾ, ಮಕರ, ಕುಂಭ ಈ ಕ್ಷೇತ್ರಗಳಲ್ಲಿದ್ದು ಲಗ್ನಾಧಿಪತಿ ಒಂದು ಐದು ಒಂಬತ್ತು ಅಥವಾ ಒಂದು ನಾಲ್ಕು ಏಳು ಹತ್ತನೇ ಸ್ಥಾನದಲ್ಲಿದ್ದಾಗ lagna ಬಲವಾಗುತ್ತದೆ. ಗುರುವು ಸಹ ಅಷ್ಟೇ. ಗುರುವು ಮೇಷ, ವೃಶ್ಚಿಕ, ಕಟಕ ಮತ್ತು ಸಿಂಹ, ಧನುಸ್ಸು, ಮೀನ ಈ ಲಗ್ನಗಳಿಗೆ ಗುರುವು ಲಗ್ನದಲ್ಲಿದ್ದು ಅಥವಾ ಐದು ಒಂಬತ್ತನೇ ಸ್ಥಾನದಲ್ಲಿದ್ದು ಒಂದು ನಾಲ್ಕು ಏಳು ಹತ್ತರಲ್ಲಿದ್ದು ಲಗ್ನವನ್ನು ನೋಡಿದರು ಅಥವಾ ಲಗ್ನಾಧಿಪತಿಯನ್ನು ನೋಡಿದರು. ಉದಾಹರಣೆಗೆ ಮೇಷ ಲಗ್ನವನ್ನು ತೆಗೆದುಕೊಂಡ ತೆಗೆದುಕೊಳ್ಳೋಣ.
ಧನುಸುವಿನಲ್ಲಿ ಗುರು ಇದ್ದು ಮೇಷರಾಶಿಯಲ್ಲಿ ಬುಧನಿದ್ದರೂ ಪಂಚಮ ದೃಷ್ಟಿಯಿಂದ ಮೇಷರಾಶಿಯನ್ನು ನೋಡಿದಾಗ ಇಲ್ಲಿ lagna ಬಲವಾಗುತ್ತದೆ. ಹಾಗೆಯೇ ಕುಜನು ಸಿಂಹರಾಶಿಯಲ್ಲಿದ್ದು ಲಗ್ನಾಧಿಪತಿಯನ್ನು ಗುರುವು ನೋಡಿದರೂ lagna ಬಲವಾಗುತ್ತದೆ. ಹಾಗೆಯೇ ಇಲ್ಲಿ ಗುರು ಮೇಷದಲ್ಲಿದ್ದು ಕುಜನು ಸಿಂಹರಾಶಿಯಲ್ಲಿದ್ದರೂ lagna ಬಲವಾಗುತ್ತದೆ. ಲಗ್ನದಲ್ಲಿ ಗುರುವಿದ್ದು ಪಂಚಮದಿಂದ ಸಿಂಹರಾಶಿಯನ್ನು ನೋಡಿದರೆ, ರವಿಯನ್ನು ನೋಡಿದರೆ, ಪಂಚಮದಲ್ಲಿರುವ ರವಿಯನ್ನು ನೋಡಿದರೆ, ಹಾಗೆಯೇ ಸಿಂಹದಲ್ಲಿ ಗುರುವಿದ್ದು ಕುಜನು ಧನುಸುವಿನಲ್ಲಿದ್ದಾಗ ಅದು ಸಹ lagna ಬಲವಾಗುತ್ತದೆ. ಲಗ್ನಾಧಿಪತಿಯನ್ನು ನೋಡಿದರೆ ಗುರುವು lagna ಬಲವಾಗುತ್ತದೆ. ಗುರುವೇ ಲಗ್ನಾಧಿಪತಿಯಾಗಿ ಲಗ್ನದಲ್ಲಿದ್ದಾಗ ಇದು ಸಹ ಬಲ ಬಲವಾಗುತ್ತದೆ. ಲಗ್ನಾಧಿಪತಿ ಸಿಂಹದಲ್ಲಿ ಕಟಕದಲ್ಲಿ ಎಕ್ಸಾಲ್ಟೇಷನ್ ಆದಾಗಲೂ ಸಹ lagna ಬಲವಾಗುತ್ತದೆ. ಧನಸ್ಸು ಮತ್ತು ಮೀನಗಳಿಗೆ ಧನಸ್ಸುವಿಗೆ ಎಂಟನೇ ಅಧಿಪತಿಯಾಗುತ್ತಾನೆ. ಆದರೂ ಸಹ ಲಗ್ನಾಧಿಪತಿ ಲಗ್ನದಲ್ಲಿ ಮೇಷ ಲಗ್ನದಲ್ಲಿ ಬುಧನಿದ್ದರೂ ಶೇಕಡ ಎಂಬತ್ತರಷ್ಟು ಒಳ್ಳೆಯ ಫಲವನ್ನು ಕೊಡುತ್ತಾನೆ, lagna ಬಲವಾಗುತ್ತದೆ. ಹಾಗೆಯೇ ಬುಧನು ಮಿಥುನ ಲಗ್ನಕ್ಕೆ ಬುಧನು ಸ್ವಕ್ಷೇತ್ರದಲ್ಲೇ ಇದ್ದು ಧನುಸುವಿನಿಂದ ಗುರು ನೋಡಿದರೆ ಬುಧನನ್ನು lagna ಬಲವಾಗುತ್ತದೆ. ಅಥವಾ ಕುಂಭದಲ್ಲಿದ್ದು ಗುರುವು ಐದನೇ ದೃಷ್ಟಿಯಿಂದ ಬುಧನನ್ನು ನೋಡಿದರೂ lagna ಬಲವಾಗುತ್ತದೆ. ಹೀಗೆ lagna ಬಲ ತುಂಬ ಮುಖ್ಯ. lagna ಬಲವಿಲ್ಲದೆ ಇದ್ದಾಗ ಶೇಕಡ ಅರ್ಧದಷ್ಟು ಆಯುಸ್ಸಿನ ಮೇಲೆ ಚಂದ್ರನು ತನ್ನ ಸಪೋರ್ಟಿಂಗ್ ರೋಲನ್ನು ಕೊಡುತ್ತಾನೆ. ಶೇಕಡ ಅರ್ಧ ಆಯುಸ್ಸು ಮುಗಿದ ನಂತರ ಚಂದ್ರನು ತನ್ನ ಬಲವನ್ನು ಜಾತಕನಿಗೆ ಕೊಡುತ್ತಾನೆ. ಆದರೆ ಇದು ಶೇಕಡ ಐವತ್ತಕ್ಕಿಂತ ಕಡಿಮೆ ಇರುತ್ತದೆ. ಲಗ್ನಾಧಿಪತಿ ಬಲವಾಗಿದ್ದಾಗ ಉತ್ತಮವಾಗಿ ಫಲಗಳನ್ನು ಕೊಡಲು ಸಾಧ್ಯವಾಗುತ್ತದೆ. ಲಗ್ನಾಧಿಪತಿ ಜೊತೆ ಪಾಪಗ್ರಹಗಳು ಇದ್ದರೂ ಸಹ ರವಿ, ಕುಜ, ಶನಿ, ರಾಹು lagna ಬಲವಾಗಿದ್ದು ಲಗ್ನಾಧಿಪತಿ ಇರುವ ರಾಶಿಯನ್ನು ಗುರುವು ವೀಕ್ಷಿಸಿದರೆ ಇಲ್ಲೂ ಸಹ lagna ಬಲವಾಗುತ್ತದೆ. ಇದು ಸ್ವಲ್ಪ ಕಡಿಮೆ ಬಲ ಇರುತ್ತದೆ, ಶೇಕಡ ಅರವತ್ತರಷ್ಟು ಇರುತ್ತದೆ. ಲಗ್ನಾಧಿಪತಿ ಲಗ್ನದಲ್ಲೇ ಇದ್ದು ಗುರುವು ವೀಕ್ಷಿಸುವ ಸ್ಥಾನಗಳಿಗೆ ಪಾಪ ಗ್ರಹಗಳಿಗೆ ವೀಕ್ಷಿಸಿದರೂ ಸಹ ತನ್ನ ಅಶುಭವನ್ನು ಶೇಕಡ ಐವತ್ತರಷ್ಟಕ್ಕಿಂತ ಕಡಿಮೆ ಮಾಡುತ್ತಾನೆ. ಹೀಗೆ lagna ಬಲ ಮತ್ತು ಲಗ್ನಾಧಿಪತಿಗೆ ಬಲವಿಲ್ಲದೆ ಇದ್ದಾಗ ರಾಶ್ಯಾಧಿಪತಿ ಕೈ ಹಿಡಿದು ಮೇಲೆತ್ತುತ್ತಾನೆ. ಹೀಗೆ ಅಥವಾ ಲಗ್ನಾಧಿಪತಿ ಆರು, ಎಂಟು, ಹನ್ನೆರಡನೇ ಸ್ಥಾನಗಳಲ್ಲಿದ್ದಾಗ lagna ಬಲವನ್ನು ಕಳೆದುಕೊಳ್ಳುತ್ತದೆ. ಹಾಗೆಯೇ ಆರು ಎಂಟು ಸ್ಥಾನಗಳು ಮಿತ್ರ ಕ್ಷೇತ್ರಗಳಾದಾಗ ಶೇಕಡ ಐವತ್ತರಷ್ಟು ಫಲವನ್ನು ಕೊಡುತ್ತದೆ. ಅಂದರೆ ಒಂದು ಆಧಿಪತ್ಯ ಐದನೇ ಆಧಿಪತ್ಯ ಬಂದು ಮತ್ತೊಂದು ಎಂಟನೇ ಆಧಿಪತ್ಯ ಬಂದಲ್ಲಿ ಅಥವಾ ಆ ಆಧಿಪತ್ಯವನ್ನು ಒಂದು ಒಂದು ಆಧಿಪತ್ಯವನ್ನು ಗುರುವು ವೀಕ್ಷಿಸಿದ್ದಲ್ಲಿ ಈ ಅಶುಭಗಳು ಕಡಿಮೆಯಾಗುತ್ತವೆ. ಗುರುವು ವೀಕ್ಷಿಸುವುದರಿಂದ ಶೇಕಡ ಐವತ್ತಕ್ಕಿಂತ ಹೆಚ್ಚು ದುಷ್ಫಲಗಳು ಕಡಿಮೆಯಾಗಿ ಶುಭ ಫಲಗಳು ಕೊಡಲು ಗುರುವು ಸಹಕಾರಿಯಾಗುತ್ತಾನೆ. ಈ ವಿಡಿಯೋ ಬಗ್ಗೆ ನಿಮಗೇನಾದರೂ ಪ್ರಶ್ನೆಗಳು, ಸಂದೇಹಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ಇನ್ನೊಂದು, ನೀವು ಕಾಮೆಂಟ್ಸ್ ಮಾಡುವಾಗ ಯಾವ ವಿಡಿಯೋ ಬಗ್ಗೆ ನೀವು ಕಾಮೆಂಟ್ಸ್ ಮಾಡ್ತೀರೋ ಅದೇ ಸಬ್ಜೆಕ್ಟ್ ಬಗ್ಗೆ ಮಾತ್ರ ಕಾಮೆಂಟ್ಸ್ ಮಾಡಿ. ಬೇರೆ ವಿಡಿಯೋ ಬಗ್ಗೆ ಕಾಮೆಂಟ್ಸ್ ಮಾಡಬೇಡಿ ದಯವಿಟ್ಟು, ಯಾಕೆಂದರೆ ನನಗೂ ಸಹ ಗೊಂದಲವಾಗುತ್ತದೆ. ಯಾವ ವಿಡಿಯೋ ಬಗ್ಗೆ ಅದರ ವಿಷಯದ ಬಗ್ಗೆ ಮಾತ್ರ ಕಾಮೆಂಟ್ಸ್ ಮಾಡಿ. ನಿಮ್ಮ ಜಾತಕಗಳನ್ನು ನೋಡಿ ಎಂದು ಹೇಳಿದರೆ ನೀವು ಕಾಮೆಂಟ್ಸ್ನಲ್ಲಿ ಹಾಗೆ ನೋಡಲು ಬರುವುದಿಲ್ಲ. ಕನ್ಸಲ್ಟೇಷನ್ ತೆಗೆದುಕೊಳ್ಳಿ. ನಮಸ್ಕಾರ. ಬಜ್ಜ ಶಿವಪ್ರಕಾಶ್, astrovastu, ಬೆಂಗಳೂರು.